ವಿಸ್ಮಯವತ್ರಯರು ಅರಮನೆಯ ತೆರದೀರ್ಪ ಮಂದಿರವ ಅವರು.
ನೋಡಿ, ನೋಡಿದ್ಯಾ ತ್ರಿವೇಣಿ?
ಓ
ಅಂತೂ ಹೊರಟು ಬಂದದ್ದು ಹೌದು.
ಹೌದು.
ಗಡಿನಾಡನ್ನು ಸೇರುತ್ತಿರುವ ಈ ಕಾಲಕ್ಕೆ ನೋಡಿದ್ಯಾ ಆ ಕಡೆಯಲ್ಲಿ ವಿಶ್ರಾಂತಿ ಪಡಬೇಕು ಅಂತ ಕುಳಿತು ಎದುರಿನಲ್ಲಿ ದೊಡ್ಡ ಭವನ,
ಹಾ ಹಾ
ಭವನ.
ಒಂದು ಹಳೇ ಅರಮನೆ ಕಂಡ ಹಾಗೆ ಕಾಣ್ತಾ ಉಂಟು.
ಹೌದು.
ಬಹುಶಃ ನಮ್ಮ ಮಾವಯ್ಯ ಹೇಳಿದ ಪುರಾತನ ಭವನ ಇದೇ ಇರಬೇಕು.
ಇರ್ಬೇಕು ಇರ್ಬೇಕು.
ಅಲ್ಲ, ಭವನ ಭವ್ಯವಾಗುಂಟು, ಪ್ರಶ್ನೆ ಇಲ್ಲ.
ಆದ್ರೆ ಹಾ
ಆದ್ರೆ ಸ್ಮಶಾನ ಮೌನ
ಇಲ್ಲ,
ಹೌದು,
ಅಲ್ಲ, ಸ್ಮಶಾನದಲ್ಲೇ ಮನೆ ಕಟ್ಟಿದಾಗ ಉಂಟು ನೋಡಿ.
ಅಂದ್ರೆ ಹಾ ಅದಿಲ್ಲ,
ಜನಸಂಚಾರ ಇಲ್ಲ, ಆಚೆ ಈಚೆ ಮನೆ ಮನೆ ಬೇರೆ ಇಲ್ಲ, ಬೆಳಕಿನ ವ್ಯವಸ್ಥೆ ಇಲ್ಲ.
ಅದ್ಯಾವುದೂ ಇಲ್ಲ. ಹಾ ಹಾ ಹಾ
ಹೀಗಂತಾದ್ರೆ ನೋಡ್ಲಿಕ್ಕೆ ಒಂದ್ ಜಾತಿ ಹೆದರಿಕೆ ವಾತಾವರಣ ಮಾರಾಯ.
ಅದು ಯಾವತ್ತೂ ಹಾಗೆ, ಜನಸಂಚಾರ ಇಲ್ದಿದ್ದಾಗ ಸ್ವಲ್ಪ ಭಯದ ವಾತಾವರಣ ಇದ್ದ ಹಾಗಿರ್ತದೆ.
ಹಾ ಹಾ
ಹಾಗಂತ ನಾವು ಸ್ಮಶಾನವೇ ಅಂತೆಲ್ಲ ತಿಳ್ಕೊಳ್ಬೇಕಾತಿಲ್ಲ.
ಆದ್ರೂ
ಈ ಭವನದ ಕುರಿತಾಗಿ ಏನು ಎತ್ತ ಕೇಳಿ ತಿಳ್ಕೊಳ್ಬೇಕಿತ್ತು, ಯಾರು ಇಲ್ವಲ್ಲ ಇಲ್ಲಿ.
ಒಂದು ಕೆಲಸ ಮಾಡುವ,
ಯಾರು ಸುಳಿದಾಡ್ತಾ ಇಲ್ವಲ್ಲ?
ಹಾ ಹಾ ಸರಿ,
ಈ ದಾರಿಯಲ್ಲೇ ಮುಂದೆ ಹೋಗುವ, ಯಾರಾದ್ರೂ ಸಿಗ್ಬೋದು. ಅಯ್ಯೋ ದೇವರೇ, ನಿಮ್ಮ ಕಂಡ ದೇವ್ರ ಕಂಡಗೆ ಆಯ್ತು ನನಗೆ.
ಯಾಕೆ?
ನೀವು ಬ್ರಾಹ್ಮಣೋತ್ತಮರಲ್ವಾ?
ಹೌದೌದು.
ಕಂಡ್ರೆ ಹಾಗೆ ಇದ್ರಿ ನೀವು.
ಹಾ ಹಾ ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲ ಸ್ವಾಮಿ, ಅವಸರಲ್ಲಿದ್ರೆ ಏನು ಪಾಪ. ನಮಸ್ಕಾರ, ನಾ ಮಾರುತಿ ಅಂತ. ಅದು
ನಮಸ್ಕಾರ, ನಾನು ಶ್ರೀಕಾಂತ ಅಂತ, ಈ ನಾಡಿನ ಸೇನಾಪತಿ. ಇವಳು ನನ್ನ ಪತ್ನಿ ತ್ರಿವೇಣಿ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ವಿಷಯ ಬೇರೆ ಏನೂ ಇಲ್ಲ.
ಹಾ
ನಾವು ಇಲ್ಲಿ ಬಂದದ್ದು ಗಡಿ ರಕ್ಷಣೆಗಾಗಿ ಇವರು ಬಂದದ್ದು.
ಹಾ ಹಾ ಹಾ
ಬರುವಾಗ ಆ ಭವನ ನಾವು ನೋಡಿದ್ದು, ಆ ಭವನದ ಕುರಿತಾಗಿ ನಿಮ್ಮಲ್ಲಿ ಕೇಳಬೇಕು ಅಂತ.
ಆ ಭವನದ ಕುರಿತಾಗಿ,
ಹೌದು,
ಹೌದು,
ಬೇಡ ಬೇಡವಪ್ಪ ಆ ಕಥೆ ಕೇಳಬೇಡವಪ್ಪ, ಬೇಡ ಬೇಡವಪ್ಪ ಆ ಕಥೆ ಕೇಳಬೇಡವಪ್ಪ, ಕಾಡಬೇಡ ಆ ಭವನದ ಕಡೆ ನೀ ನೋಡಬೇಡವಪ್ಪ, ಕಾಡಬೇಡ ಆ ಭವನದ ಕಡೆ ನೀ ನೋಡಬೇಡವಪ್ಪ. ಅದ್ಭುತದ ಭವನ ಆದರೂ ಅದು ಭೂತ ಭವನ, ಅದ್ಭುತದ ಭವನ ಆದರೂ ಅದು ಭೂತ ಭವನ. ಕದಗಳ ತೆರೆಯದ ಮನುಜರು ಸುಳಿಯದ ಇದು ವಿಸ್ಮಯ ತಾಣ. ಬೇಡ ಬೇಡವಪ್ಪ ಆ ಕಥೆ ಬೇಡ ಬೇಡವಪ್ಪ, ಬೇಡ ಬೇಡವಪ್ಪ.
ಆ ಭವನದ ಕುರಿತಾಗಿ ಕೇಳುವುದಕ್ಕೆ ಬಂದದ್ದ ನೀವು?
ಅದ್ರ ಕುರಿತಾಗಿ ಕೇಳಬೇಕು ಅಂತ.
ಗೊತ್ತಿದ್ರು ಹೇಳಿ ಸ್ವಾಮಿ.
ಆ ಭವನದ ಕುರಿತಾಗಿ ಹೇಳುವುದಕ್ಕೆ ಹೋಗಿ ಹೋಗಿ ಹೋಗಿಯೇ ನಮ್ಮ ಮನೆಯಲ್ಲಿ ಇದ್ದವರೆಲ್ಲವರು
ಹ, ಹೋದ್ರಾ?
ಅಂತ ಹೇಳಿದ್ದ.
ಮತ್ತೆ ಹೇಳಿದ್ರಲ್ಲ, ಏನಾಯ್ತು ಸ್ವಾಮಿ?
ಹಾಗಲ್ಲ, ಅಲ್ಲಿಯ ಕಥೆಯನ್ನು ಹೇಳ್ತಾ ಇರುವಾಗ ನಮ್ಮ ಅಜ್ಜ ದೊಡ್ಡಪ್ಪ ಎಲ್ಲವರು ಹೋದ್ರು ಅಂತ ನೀ ಹೇಳುವುದ?
ಹೌದು, ಮತ್ತೆ ಹೇಗೆ ಮಾಡ
ಹಾಗಲ್ಲ ಮಹಾರಾಯ, ಆ ಕಥೆಯನ್ನು ಹೇಳುತ್ತಿರುವಂತಹ ಸಂದರ್ಭ ನಮ್ಮ ಮನೆಯವರೆಲ್ಲವರು ಈ ಕಥೆಯನ್ನು ಹೇಳಿ
ಸಂದರ್ಭ? ಹ, ಸತ್ತೋದ್ರು.
ಯಾಕೆ ಹೇಳ್ತಾ ಇದ್ದೇನೆ, ನೀವು ಕೇಳಿದ ಹಾಗೆ ಅದು ಅದ್ಭುತದ ಭವನ,
ಹ್ಮ್ ಹ,
ನಿಜವಾಗಿ
ಅದ್ಭುತ ಭವನ, ಪ್ರಶ್ನೆ ಇಲ್ಲ.
ಹೌದು.
ಆದರೆ ಅದು ಭೂತ ಭವನ.
ಭಟ್ರೆ ಜಾರೋಯ್ತು.
ಏನು
ಏನಾಯ್ತು?
ಯಾರದ್ದು?
ಹೌದು, ಅಲ್ಲೆಲ್ಲ ಜಾರಿತು ಅಂತ ನಾನು ಹೇಳಿದ್ದಲ್ಲ, ಅಕ್ಷರ ಜಾರಿತು ಅಂತ.
ಮತ್ತೆ ಹಾ ಹಾ
ಅದ್ಭುತ ಭವನ ಹೇಳಿದ್ರಿ, ಮತ್ತೆ ಅ ಬಿಟ್ರಿ ಭೂತ ಭವನ ಅಂದ್ರಿ.
ಹಾ
ಅಕ್ಷರ ಜಾರಿತು ಅಂತ ಹೇಳಿದ್ ನಾನು.
ಹಾ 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 ಹಾಗಲ್ಲ, ಯಾಕೆ ಹೇಳ್ತಾ ಇದ್ದೇನೆ, ನೀವು ಕೇಳಿದ ಹಾಗೆ ಅಲ್ಲಿ ಜನಸಂಚಾರ ಇಲ್ಲ.
ಹಾ ಹಾ
ಈಗ ನೋಡಿದ್ರೆ ಗೊತ್ತಾಗ್ತಾ ಉಂಟು.
ಹೌದು,
ಅಷ್ಟಲ್ಲದೆ ಭೂತ ಸಂಚಾರ ಉಂಟು ಎನ್ನುವ ಹಾಗೆ ಎಲ್ಲವರು ಹೇಳ್ತಾ ಇದ್ದಾರೆ.
ಭೂತ ಸಂಚಾರ.
ನಾ ಹೇಳಿದ್ದೆ ಅದು ನಮ್ಮ ಅಜ್ಜ ದೊಡ್ಡಪ್ಪ ಎಲ್ಲ ಆ ಕಥೆಯನ್ನು ಹೇಳೇನು.
ಸ್ವಾಮಿ ಸ್ವಾಮಿ, ಏನು ಅಂತ ಹೇಳ್ತೀರಿ ನೀವು?
ಅಂದ್ರೆ ಭೂತ ಸಂಚಾರ ಉಂಟಾ?
ಈ ಕಾಲದಲ್ಲಿ ಈ ವೈಜ್ಞಾನಿಕತೆ ಇಷ್ಟು ಮುಂದಿರುವಾಗಲೂ ಸಹಿತ ನೀವು ಭೂತ ಪ್ರೇತ ನಂಬ್ತೀರಲ್ಲ.
ವೈಜ್ಞಾನಿಕವಾಗಿ ಇಷ್ಟು ಮುಂದುವರೆದಿರುವಂತಹ ಕಾಲದಲ್ಲಿಯೂ ಭೂತ ಪ್ರೇತಗಳು ಇದೆಯಾ?
ನೀವು ಗಂಡ ಹೆಂಡತಿ ಇಬ್ಬರು ಸುಮ್ಮನೆ ಇರ್ತೀರ ಬಾಯಿ ಮುಚ್ಕೊಂಡು. ವೈಜ್ಞಾನಿಕವಾಗಿ ನಾವಿಷ್ಟು ಮುಂದುವರೆದಿದ್ದೇವೆ ಹೇಳುವಲ್ಲಿ ವೈಜ್ಞಾನಿಕವಾಗಿ ಭೂತು ಮುಂದುವರೆದ್ರೆ ಹೇಳಲಿಕ್ಕಿಲ್ಲ, ಅದು ಕೂತಲ್ಲೇ ಕೆಲಸ ಮಾಡುವುದು. ಈಗ ವೈಜ್ಞಾನಿಕ ಅಂದ್ರೆ ಹಾಗಾಗಿದೆ ಗ್ರಾಚಾರ.
ವಿಚಾರ ಮಾಡ್ದ. ಹಾ ಹಾ ಹಾಗಾಗಿ ಆ ಭೂತ ಭವನಕ್ಕೆ ನಾವು ಹೋಗುದಾ?
ಹಾ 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 ಓ ಇಲ್ಲಿ ಬನ್ನಿ ಬ್ರಾಹ್ಮಣೋತ್ತಮರೇ, ಯಾರು ಏನೇ ಹೇಳಲಿ ನೀವು ಮತ್ತೆ ಅಲ್ಲಿ ಬರ್ಬೇಕು.
ಹೋಗುವುದಲ್ಲ. ಯಾಕೆ?
ನೀವು ಬಂದು ಒಂದ್ಸರಿ ಆ ಮನೆ ಒಳಗೆ ಕಾಲಿಟ್ಟರೆ ಸಾಕು,
ನನ್ನ ತೆಗೆಯುವಂತೆ.
ಅಲ್ಲ ಭೂತ ಹೋಯ್ತೆ ಅಂತ ಲೆಕ್ಕ.
ಅಂದ್ರೆ ಇವರು ಅಷ್ಟು ದೊಡ್ಡ ಭೂತವ ನಾನು?
ಆಗಲ್ಲ ಆಗಲ್ಲ. ಇವ್ರಂದ್ರೆ ಇವ್ರು ಬ್ರಾಹ್ಮಣೋತ್ತಮರಲ್ವಾ, ನಾಲ್ಕು ಮಂತ್ರ ಹೇಳಿ ಭೂತ ಓಡಿಸ್ಬಿಡಿ ಅತ್ಲಾಗ.
ಹಾ
ಹಾ ಹಾಗೆ
ಮಂತ್ರ ಹೇಳಿ, ನನಗೆ ಆ ಮಂತ್ರ ಎಲ್ಲ ಬರುವುದಿಲ್ಲ.
ಹಾ, ಮತ್ತೆ ಎಂತ ಕಲ್ತದ್ದು ನೀವು?
ನಾನು ಸತ್ಯನಾರಾಯಣ ಕಥೆ, ವಾಸ್ತು, ಹೋಮ, ಗಣಹೋಮ ಇದಿಷ್ಟು ಬಿಟ್ಟರೆ ಬೇರೆ ಯಾವುದು ಬರುವುದಿಲ್ಲ ನಂಗೆ.
ಮೂರೆಯ ಈ ನಾಲ್ಕನೇ ಕಾರ್ಯಕ್ರಮ ಬಂದ್ರೆ ಎಂತ ಮಾಡ್ತಾರೆ?
ಹಾ ಪ್ರಸನ್ನ ಭಟ್ರು.
ಅವ್ರಿಗೆ ಹೇಳಿ ಕಳಿಸ್ತಾರ?
ಹಾ ಹಾ ಮತ್ತೆ
ಅವ್ರು ಭಾರಿ ಬುದ್ಧಿವಂತರು, ಅವ್ರು ಹೋಗುದಿಲ್ಲ. ಅಲ್ಲಿ ಬೇರೆ ಭಟ್ರು ಕಳಿಸಿ ಅರ್ಧ ಲಾಭ ಇಲ್ಲಿ ತಕೊಂಡು ಇಲ್ಲಿ ಕೆಲಸ ಮಾಡ್ತಾರೆ ಅವರು.
ಹಾಗಾಗಿ ಆ ಭವನದ ಕಡೆಗೆ ನೋಡುವುದಿರ್ಲಿ, ಆ ವಿಚಾರನ ಕೇಳುವುದಿಲ್ಲ, ನಾವು ಹೋಗುದಿಲ್ಲ.
ಹೋಯ್ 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 ಹೋಯ್, ಛೇ, ಅದಲ್ಲ ಮಾರಾಯ, ಓಡೋಗುದಲ್ಲ.
ಸಿಕ್ಕಿದವರು ಓಡಿ ಹೋಗ್ಬಿಟ್ರಲ್ಲ.
ಅವ್ರು ಹೇಳುವಾಗ ಹೇಗೆ ಹೇಳಲಿ, ಅವ್ರ ಭಾವನೆ ನೋಡಿದ್ಯಾ, ಹೆದರ್ತಾ ಇದ್ದಾರೆ, ಮಾತು ಉದುರ್ತಾ ಉಂಟು ಉಂಟು.
ಹಾ ಹಾ ಹೌದು.
ಪಾಪ ನನಗೆ ಅನ್ನಿಸುವುದು ಅವ್ರು ಹೇಳ್ದ ಹಾಗೆ ಅಲ್ಲಿ ಭೂತ ಇದ್ದು ಹೌದು ಅಂತ.
ಹಾ ನೀನು ಮತ್ತೆ ಅವರು ಹಾಗೆ ಹೆದರುವುದು ಯಾತಕ್ಕೆ?
ಬೇಡ, ನಾ ರಗಳೆ ಬೇಡ, ನಂಗೊಂದು 150 ಕೊಡ, ನಾನು ಮನೆಗೆ ಹೋಗ್ತೇನೆ.
ಹಾ ಕೊಟ್ರೆ ಮನೆಗ ಸರಿ.
ಹಾ,
ಹೋಗುವಾಗ ದಾರಿ ಖರ್ಚಿಗೆ ಎಷ್ಟು ಬೇಕಾ?
ಅದೇ 150 ಸಾಕು.
ಅಲ್ಲ, ನಾನು 150 ಕೊಡ್ತೇನೆ.
ಅಲ್ಲಿ ಹೋದ್ಮೇಲೆ
ಹಾ,
ಅಲ್ಲ, ಹೋದ್ಮೇಲೆ ನಿನ್ಗೆ ಯಾರು ಅಭಿಮಾನಿಗಳು ಕಾಯ್ತಾ ಇರ್ತಾರಲ್ಲ.
ನನಗೆ ಆಚಾರ ಮಾರಾಯ, ಇಲ್ಲಿ ಭೂತರಾಗಲಿ ಅಲ್ಲ ಅಭಿಮಾನಿಗಳಾಗಲಿ ಎಂತ ಮಾಡುದು ಈಗ?
ಹಾ, ಯಾವ್ದಡ್ಡಿಲ್ಲ, ನೀನೇ ಯೋಚನೆ ಮಾಡು.
ಹಾ ಹಾ
ಅದಲ್ಲ, ನಾವು ಇಷ್ಟೆಲ್ಲ ಚಿಂತೆ ಮಾಡ್ಬೇಕಂತ ಇಲ್ಲ.
ಹಾ
ನಾವು ಹೋಗುವುದು ನಮ್ಮ ಮಾವಯ್ಯನ ಮನೆಗೆ, ಸಿಂಧೂರ ಗ್ರಾಮಕ್ಕೆ, ನಮ್ಮ ಮಾವಯ್ಯ ಸಾಕೇತ್ ರಾಯನಲ್ಲಿಗೆ.
ಹಾ ಹಾ,
ಅವರಲ್ಲಿ ಕೇಳಿದ್ರೆ ವಿಚಾರ ಎಲ್ಲ ಗೊತ್ತಾಗ್ತದಪ್ಪ.
ಅಲ್ಲಿಗೆ ಹೋಗು.
ಎತ್ತ ಹೋದರು ಎನ್ನ ಜಾತೆಯರೆನ್ನುತ್ತ ಮತ್ತಾದ ಚಿಂತಿಸಿದ.
ನಮಸ್ಕಾರ ಸ್ವಾಮಿ.
ಪರಿಚಯ ಆಯ್ತಾ ನಮ್ಮದ್ದು?
ಇಲ್ಲ.
ಇದು ಸಿಂಧು ಗ್ರಾಮ.
ಓ.
ನಾನೊಬ್ಬ ಗ್ರಾಮಾಧಿಕಾರಿ, ಹೆಸರು ಸಾಕೇತರಾಯ ಅನ್ನುವುದಾಗಿ.
ಹ್ಮ್.
ಊರಲ್ಲಿ ಯಾವ ಕಾರ್ಯಕ್ರಮ ಇರಲಿ, ನಾವೇ ಅಧ್ಯಕ್ಷರಾಗಿ ಹೋಗಬೇಕು.
ಓ.
ಈ ದಿವಸ ಒಂದು ಕಾರ್ಯಕ್ರಮವನ್ನು ಪೂರೈಸಿ ಮನೆಯತ್ತ ಧಾವಿಸಿ ಬಂದೆ.
ಹಾ.
ನನಗೂ ಬಯರು ಮಕ್ಕಳು ನರ್ಮದಾ ಗೋದಾವರಿ ಎನ್ನುವುದಾಗಿ.